ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಸ್ವಲ್ಪ ಗುಲಾಬಿ ಗಿಡ ಅಪ್ಡೇಟ್ ಕೊಟ್ಕೊಂಡು ಹಂಗೆ ಗಾರ್ಡನ್ನು ತೋರಿಸ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ. ಇದು ನೋಡಿ ಪನ್ನೀರ್ ಗುಲಾಬಿ. ಹೋದ ಸರಿ ಫ್ಲವರ್ ಶೋ ಇತ್ತಲ್ವ ಲಾಲ್ಬಾಗಲ್ಲಿ, ಯಾವತ್ತು ತಗೊಂಬಂದಿದ್ದ ಗಿಡ. ಗಿಡದ ಎಲೆಗಳೆಲ್ಲ ತೆಗೆದಿದ್ದೀನಿ. ಅದೊಂದು ಹೂವು ಮಾತ್ರ ಚೆನ್ನಾಗಿರುತ್ತೆ, ತುಂಬ ಸುವಾಸನೆ ಇರುತ್ತೆ. ಮತ್ತು ಗುಲಾಬಿ ಗಿಡದಲ್ಲಿ ಎಲೆಗಳೆಲ್ಲ ತೆಗೆದಿದ್ದೀನಿ, ನೋಡಿದರೆ ಗೊತ್ತಾಗುತ್ತೆ. ಇದು ಬಟನ್ ರೋಜು. ಇದರಲ್ಲಿ ನೋಡಿ ಆ ಥರ ಎಲ್ಲೋ ಆಗಿರುತ್ತಲ್ಲ, ಆವಾಗ ನಾನು ಅವೆಲ್ಲ ತೆಗೆದುಬಿಡ್ತೀನಿ. ಇದು ಗಲಾಟೆ ಹೂವಿನ ಗಿಡ, ಹೊಸ ಸಸಿಗಳು. ನಾನು ಊರಿಂದ ಬಂದಾಗ ಬೀಜ ಉದುರಿ ಅವವೇ ಪಾಟಲ್ಲಿ ಸಸಿಯಾಗಿದ್ದವು. ಅವನ್ನ ಅಲ್ಲಲ್ಲೇ ನೆಟ್ಟಿದ್ದೆ, ಪೂರ್ತಿ ಖಾಲಿ ಆಗೋದು ಬೇಡ ಗಾರ್ಡನ್ನು ಅಂತ. ಇವಾಗ ಮತ್ತೆ ಹೊಸ್ದಾಗಿ ಹೂವು ಅರಳ್ತಾ ಇದ್ದಾವೆ. ಇವನ್ನ ಮೊಗ್ಗ ಬೀಜ ಆಗಕ್ಕೆ ಬಿಡದೇ ಇದ್ದರೆ ಸುಮಾರು 6 ತಿಂಗಳು ವರ್ಷ ಕಾಪಾಡ್ಕೋಬೋದು ಗಲಾಟೆ ಹೂವಿನ ಗಿಡಗಳು. ಇವು ಬೇಗ ಸಸಿಗಳು ಬರಲ್ಲ. ಅದರಿಂದ ನೀವು ಒಣಗಿರೋ ಹೂವನ್ನು ಆ ಪಾಟಲ್ಲಿ ಅಲ್ಲಲ್ಲಲ್ಲಿ ಚೆಲ್ತಾ ಉದುರಿಸ್ತಾ ಇದ್ದರೆ ಯಾವುದೋ ಒಂದು ಸಸಿ ಬಂದಾಗ ನಮಗೆ ಆ ಗಿಡಗಳು ಹೋಗಲ್ಲ, ಅದೇ ಥರ ಇರುತ್ತೆ. ಹೂವು ಪೂಜೆಗೂ ಇಡ್ಬೋದು. ಇದು ಮಲ್ಬರಿ, ಲಾಂಗ್ ಮಲ್ಬರಿ ಅಂತ ತಂದಿದ್ದೆ ಊರಿಂದ. ಅದು ಸರಿಯಾಗಿ ಹಣ್ಣಾಗಲ್ಲ ಅನ್ನಲ್ಲ, ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೆ ನೋಡೋಣ ಅಂತ. ಎಲ್ಲ ಗಾರ್ಡನ್ದು ಇದು ಸ್ವಲ್ಪ ಕೆಲಸ ಎಲ್ಲ ಸೆಟ್ ಆದಮೇಲೆ ಇದು ಹಣ್ಣಾಗಿಲ್ಲ ಅಂದರೆ ತೆಗೆದಾಕೋಣ ಅಂದ್ಕೊಂಡೆ. ಇವಾಗ ಮತ್ತೆ ಹಣ್ಣಾಗಿದೆ. ಇವೇನು ಕಪ್ಪಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಕೆಂಪಗಾದರೆ ಕಪ್ಪಗಾಗೋದು ಗ್ಯಾರಂಟಿ, ಕೆಂಪೇ ಆಗಲ್ಲ. ಈ ಥರ ಗ್ರೀನಾಗಿ ಒಂದೇ ಸರಿ ಇದಾಗುತ್ತೆ. ಈ ಸರಿ ನೋಡೋಣ ಅಂತ ಮತ್ತೆ ಹಾಕಿದ್ದೀನಿ. ಇದು ಮೂರನೇ ಸರಿ ಬರ್ತಾ ಇರೋದು ಹಣ್ಣುಗಳು. ಆಗ ನೋಡಬೇಕು ಈ ಸರಿ ಆದರೂ ನಾವು ಹಣ್ಣಾಗುತ್ತಾ ಅಂತ. ಹಣ್ಣಾದರೆ ಇಟ್ಕೊಳ್ತೀನಿ, ಅದೇ ಥರ ಆದರೆ ತೆಗಿತೀನಿ. ಗಿಡ ಬುಷಿಯಾಗಿ ಬರಬೇಕು ಅಂದರೆ ಈ ಥರ ಕೊನೆಗಿರುತ್ತಲ್ಲ 3 ಎಲೆ 2 ಎಲೆ ಚಿಗುರೆಲೆ, ಅದನ್ನು ಕೈಯಿಂದನೇ ಚಿವುಟಿ ತೆಗೆದುಬಿಡಬೇಕು. ಅಲ್ಲಿಂದ 2 ಬ್ರಾಂಚಸ್ ಬರುತ್ತೆ. ನಾನು ಆ ಥರ ಬುಷಿಯಾಗೇ ಬೆಳೆಸ್ತೀನಿ, ಜಾಸ್ತಿ ಹೈಟ್ ಬೆಳೆಸಲ್ಲ ಗಿಡ. ಹೈಟ್ ಬೆಳೆದಷ್ಟು ನಮಗೆ ಗಿಡಗಳು ಗಿಡಕ್ಕೆ ಜಾಗ ಸಾಲಲ್ಲ ಅನ್ನೋದಕ್ಕೆ ಬುಷಿಯಾಗೇ ಬೆಳೆಸ್ಕೊಳ್ತೀನಿ. ನಾವು ತುಂಬ ಹೈಟ್ ಬೆಳೆದಾಗಲೂ ಅಲ್ಲಿ ಹಣ್ಣು ಪಣ್ಣು ಸಿಕ್ಕರೆ ತಗೊಳಕ್ಕೂ ಕಷ್ಟ, ತುಂಬ ಜಾಸ್ತಿ ಇದಾಗ್ಬಿಡುತ್ತೆ, ನೆರಳು ಆಗ್ಬಿಡುತ್ತೆ. ಈ ಥರ ಪಕ್ಕದಾಗ ಯಾವುದೇ ಗಿಡ ಆಗಲಿ, ಹೂವಿನ ಗಿಡ ಆಗಲಿ, ಏನೇ ಆಗಲಿ, ಅಂದರೆ ಗುಲಾಬಿ ಗಿಡ ಮಾತ್ರ ಮಾಡಬೇಡಿ ಸದ್ಯಕ್ಕೆ. ಆ ಥರ ಪ್ರೂನ್ ಮಾಡ್ಕೊಬಿಡಿ ಕುಡಿ ಕುಡಿ. ಇನ್ನು ಮಿಕ್ಕಿದ ಎಲ್ಲ ಗಿಡಗಳು ಈ ಥರ ಮಾಡ್ಕೊಬೋದು ನೀವು. ಮಾಡ್ಕೊಂಬಿಟ್ಟು ನೋಡಿ, ಇದು ಅಂಜೂರ ಹಣ್ಣಿನ ಗಿಡ. ಇದು ತುಂಬ ಇದಾಗ್ಬಿಟ್ಟಿದ್ವಲ್ವ, ಇವಾಗ ಮತ್ತೆ ಲಿಕ್ವಿಡ್ಗಳು ಕೊಡೋದ್ರಿಂದ ಎಲ್ಲ ಹಣ್ಣಿನ ಗಿಡ ಕೂಡ ಎಲ್ಲ ಚೇತರಿಸ್ಕೊಂಡು ಒಂದೊಂದೇ ಹಣ್ಣು ಬಿಡ್ತಾಯಿದ್ದಾವೆ. ಅದು ಕಲಂಚು ಗಿಡ, ಶಾರದಾ ಕಾರ್ನವ್ರ ಮನೆಗೆ ಹೋದಾಗ ತೊಗೊಂಬಂದಿದ್ದು. ಅದು ಇವಾಗ ಹೂವು ಬಿಡ್ತಾಯಿದೆ. ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹೂವು ಇವು ಆವಾಗ ಗಾರ್ಡನಲ್ಲಿ ಕಾಣಿಸ್ತಾ ಇದೆ. ಇದು ಹೊಸ ಗಿಡ, ಮೇಲೆ ರೆಂಬೆ ಮೇಲೆ ಬಂದು ಹೂವು ಸ್ಟಾರ್ಟ್ ಆಗಿರೋದು ಹೊಸದು ಇದು. ಇನ್ನು ಸಾಮಂತಿಗೆ ಸೀಸನ್ ಮುಗೀತು, ಅಲ್ಲೊಂದು ಇಲ್ಲೊಂದಿದೆ. ಇನ್ನು ಸ್ವಲ್ಪ ದಿನ ಪೂರ್ತಿ ತೆಗೆದುಬಿಡಬೇಕು. ಮತ್ತು ಮಾರ್ಚ್ ಏಪ್ರಿಲಲ್ಲಿ ನಾವು ಹೊಸ ಸಸಿಗಳು ಮಾಡ್ಕೊಂಡ್ರೆ ಬರುತ್ತೆ. ಇದೊಂದು ಎಲ್ಲೋ ಇದೆ, ಡಬಲ್ ಪೆಟಲು ಇದೆ, ಡಬಲ್ ಕಲರು ಇದೆ, ಸಾರಿ ಡಬಲ್ ಕಲರು. ಇದು ಪೂರ್ತಿ ಎಲ್ಲೋ, ಇನ್ನೊಂದಿದೆ ಡಬಲ್ ಕಲರು. ಆದರೆ ತುಂಬ ಪೂರ್ತಿ ಅರಳಲ್ಲ, ಇಷ್ಟು ಅರಳಿದ ಮೇಲೆ ಕೆಳಗಡೆಯಿಂದ ಒಣಗ್ತಾ ಬರುತ್ತೆ ಹೂವು. ಇದೊಂಥರ ಜಾತಿ ನೋಡು. ಇದು ಸ್ವಲ್ಪ ಡಬಲ್ ಕಲರ್ ಇದೆ, ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಒಂದು ಸ್ವಲ್ಪ ಜಾಸ್ತಿ ಇದೆ ಹೂವು ಗಾರ್ಡನಲ್ಲಿ. ಆದರೂ ಪೂಜೆಗೆ ವಾರಕ್ಕೆ 2 ಸರಿ ಸಿಗೋದು, ಡೈಲಿ ಕುಯ್ದರೆ ಇರಲ್ಲ ಹೂವು.
ಆ ಥರ ಇದ್ದಾವೆ. ನಾನು ದೊಡ್ಡ ದೊಡ್ಡದಾಗಿರೋದು ನೋಡಿ ನೋಡಿ ಸೋಮವಾರ ಶುಕ್ರವಾರ ಪೂಜೆ ಕುಯ್ತೀನಿ, ಇಲ್ಲಾಂದರೆ ಕುಯ್ಯಲ್ಲ. ಹಬ್ಬದಲ್ಲಿ ತರಿಸಿದ್ದಾಯ್ತು ಹೂವನ. ಆಮೇಲೆ ಈ ದಾಸವಾಳ ನೋಡಿ, ದಾಸವಾಳ ಮೊಗ್ಗು ಸ್ವಲ್ಪ ದೊಡ್ಡವಾಗಿರೋಕ್ಕೆ ನಾನು ಈ ಥರ ಬಟ್ಟೆ ಕವರ್ ಮಾಡಿದ್ದೀನಿ. ನೋಡೋಣ ಹೂವು ಅರಳುತ್ತಾ ಅಂತ. ಎಲ್ಲನೂ ಮಾಡೋಕ್ಕಾಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡವಾಗಿರೋಕ್ಕೆ ಮಾತ್ರ ಒಂಚೂರು ಬಟ್ಟೆ, ಕಾಟನ್ ಬಟ್ಟೆ, ಗಾಳಿನೂ ಆಡಬೇಕು ಅಂತೇಳಿ ಕಾಟನ್ ಬಟ್ಟೆ ಹಾಕಿದ್ದೀನಿ. ಕವರ್ಗಳು ಇಲ್ಲ, ಸಣ್ಣ ಸಣ್ಣ ಕವರ್ ಇದ್ದರೆ ಹಾಕ್ಬೋದು ಅನಿಸುತ್ತೆ, ಕವರ್ಗಳಿಲ್ಲ, ಅದಕ್ಕೆ ಈ ಥರ ಬಟ್ಟೆ ಹಾಕಿದ್ದೀನಿ. ಇದು ಸಕ್ಸಸ್ ಆದರೆ ಬೇಕಾದ್ರೆ ಕವರ್ ತಂದು ಹಾಕ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವು ಇವಲ್ಲದೇ ಬೇರೆ ಕಡೆ ನೋಡಿದ್ರೆ, ಬೇರೆ ಗಿಡಗಳಾಗ ನೋಡಿದ್ರೆ ಮೊಗ್ಗುಗಳು ಕಾಣಿಸ್ತಾ ಇದ್ದಾವೆ. ತೋರಿಸಿದ್ದೀನಿ ನಾನು ದಾಸವಾಳ ಗಿಡದಲ್ಲಿ ಅಪ್ಡೇಟಲ್ಲಿ ಮೊಗ್ಗುಗಳು ಎಷ್ಟಿದ್ದಾವೆ ಅಂತ. ನಾ ಆ ಥರ ಆಗಿ ಆಗಿ ಹೋಗೋದಕ್ಕೆ ಈ ಸರಿ ನೋಡೋಣ ಸ್ವಲ್ಪನಾದರೂ ಹೂವು ಅರಳುತ್ತಾ ಅನ್ನೋ ಇದಕ್ಕೆ ಈ ಥರ ಮಾಡಿದ್ದೀನಿ ನೋಡಿ. ಎಲ್ಲಕ್ಕೂ ಮಾಡೋಕ್ಕಾಗಿಲ್ಲ, ಇದರಲ್ಲಿ ಇನ್ನೂ ಮೊಗ್ಗಿದ್ದಾವೆ, ಅವಕ್ಕೆಲ್ಲ ನಾನು ಬಟ್ಟೆ ಕಟ್ಟಿಲ್ಲ, ಒಂದು ಎರಡಕ್ಕೆ ಮಾತ್ರ ಈ ಥರ ಕಟ್ಟಿದ್ದೀನಿ. ಅವು ಸಕ್ಸಸ್ ಆದರೆ ಬೇರೆ ಏನಾದ್ರು ಉಪಾಯ ಮಾಡ್ಬೋದು. ಅಳಿಲು ಕಾಟ ತಪ್ಸೋಕ್ಕೆ ಎಲ್ಲ ಥರನೂ ಮಾಡಾಯಿತು, ಕೊನೆಗೆ ಅವು ಬಿಡೋಕೆ ಕಾಣಲ್ಲ. ಎಷ್ಟು ದಿನ ಅದಕ್ಕೆ ಇದಿದೆ ಅಂತ ಋಣ ಇರುತ್ತೆ ಅನಿಸುತ್ತಲ್ಲ. ನಮಸ್ತೆ.